ಸಂಸತ್ತಲ್ಲಿ ನೆಹರು ಕುಟುಂಬದ ಮೇಲೆ ಪ್ರಹಾರ, ಸಂವಿಧಾನ ಹಾಳು ಮಾಡಿದ್ದೇ ಕಾಂಗ್ರೆಸ್, ಮತ್ತೆ ರಕ್ತದ ರುಚಿಗೆ ಬಿದ್ದ ಕಾಂಗ್ರೆಸ್, ಮೋದಿ ಆಕ್ರೋಶ. ಸ್ವಾಮೀಜಿಯಾಗಲಿ ಯಾರೇ ಆಗಿರಲಿ ಎಲ್ಲರಿಗೂ ಕಾನೂನು ಒಂದೇ, ಕಾನೂನು ಕೈಗೆತ್ತಿಕೊಂಡ್ರೆ ಸುಮ್ಮನಿರೋದಿಲ್ಲ, ಸಿಎಂ ಹೇಳಿಕೆ. ತಾಕತ್ತಿದ್ರೆ ಸಚಿವರನ್ನ ವಜಾಗೊಳಿಸಿ, ಸಿಎಂ ಸಿದ್ದರಾಮಯ್ಯನವರಿಗೆ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರಿಂದ ಓಪನ್ ಸವಾಲ್. ನೂರ ಐವತ್ತು ಕೋಟಿ ಆಮಿಷ, ಸಿಬಿಐ ತನಿಖೆಗೆ ಆಗ್ರಹ. ವಕ್ಫ್ ಆಸ್ತಿ ವಿಚಾರದಲ್ಲಿ ಸಿಎಂ ವಿರುದ್ಧ ವಿಜಯೇಂದ್ರ ವಾಕ್ಸಮರ. ರಾಜ್ಯ ಸರ್ಕಾರದಿಂದ ಜನತೆಗೆ ನೆಮ್ಮದಿಯ ಸುದ್ದಿ. ಎಪಿಎಲ್ ಆಗಿದ್ದ ಕಾರ್ಡು ಬಿಪಿಎಲ್ಗೆ ಪರಿವರ್ತನೆ. ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಮಧ್ಯಾಹ್ನದ ಊಟದಲ್ಲಿ ತಿಂಗಳಿಗೆ ಎರಡು ಬಾರಿ ಮಟನ್ ಮತ್ತು ನಾಲ್ಕು ಬಾರಿ ಚಿಕನ್. ತೆಲಂಗಾಣ ರಾಜ್ಯದ ಕಲ್ಯಾಣ ಹಾಸ್ಟೆಲ್ಗಳಲ್ಲಿನ ಸ್ಥಿತಿಗತಿಗಳನ್ನು ತಿಳಿಯಲು ಖುದ್ದು ಭೇಟಿ ನೀಡಿದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಮತ್ತು ಸಚಿವರು ಹೇಳಿಕೆ ನೀಡಿದ ಕ್ಷಣ.